ಮಲೆನಾಡು ಜನಗಳು ಯಾವ ಮಟ್ಟಕ್ಕೆ ಆಗಿದ್ದಾರೆ ಅಲ್ಲಿ ಅಂದ್ರೆ, ಒಂದು ಫೋನ್ ಸ್ವಿಚ್ ಆಫ್ ಆಗಿ ಮನೆ ಬರ್ಲಿಲ್ಲ ಅಂದ್ರೆ ಮನೇಲೆಲ್ಲ ಅಳ್ತಾ ಕುತ್ಕೊಂತಾರೆ, ಆನೆ ಸಿಕ್ಕಿ ಸತ್ತ ಅಂತ. ಒಬ್ಬ ಮನುಷ್ಯ ಎಲ್ಲಾರ ಹೋಗಿ ಒಂದು ಮೊಬೈಲ್ ಆಫ್ ಆಗಿದ್ರೆ, ಆಫ್ ಆಗಿ ಅವನೆಲ್ಲರ ಮನೆಗೆ ಇನ್ನು ರಾತ್ರಿ ಆದ್ರೂ ಬರ್ಲಿಲ್ಲ ಅಂದ್ರೆ ಅವನ ಮನೆಯವರೆಲ್ಲ ಅವನು. ಹಲೋ
ಸರ್ ನಮಸ್ಕಾರ ವಿಕ್ರಮ್ ಗೌಡ್ರೆ.
ಮೂಡಿಗೆರೆ ತಾಲೂಕಿನ ಹೊಸಳ್ಳಿ ಅನ್ನೋ ಜಾಗದಲ್ಲಿ ದೇವರುಂದ ಹೊಸಳ್ಳಿ ಅನ್ನಲ್ಲಿ ಒಂದು ಆನೆ ಹಿಡಿದು ಅದಕ್ಕೀಗ ಏಕಲವ್ಯ ಅಂತ ಹೆಸರಿಟ್ಟಾರೆ. ಆ ಏಕಲವ್ಯನ ಹತ್ರ ಫೈಟಿಗೆ ಬಂದಾಗ ಏಕಲವ್ಯ ಏನು ಹೆದರ್ಲಿಲ್ಲ, ತಲುಪಿಲ್ಲ ಇನ್ನು.
ಹಾ ಸರ್.
ಆದ್ರೆ ಸಕ್ಕರೆ ಬೈಲು ಇತ್ತೀಚೆಗೆ ಪರವಾಗಿಲ್ಲ, ಸುಧಾರಿಸಿದೆ. ನಾನು ಇತ್ತೀಚೆಗೆ ಹೋದಾಗ ನನ್ಗಲ್ಲೆಲ್ಲ ತೋರ್ಸಿರು, ನಾವು ನೋಡಿ ಈ ಫುಡ್ ಅಲ್ದಲೆ ಮತ್ತೆ ಕಾಡೊಳಗೆ ಬಿಡ್ತೀವಿ ಅಂತ. ಹಾಗೆ ನಮ್ಮಲ್ಲಿಂದ ಹೋದ ಆನೆಗಳೆಲ್ಲ ಒಂದ್ ಸ್ವಲ್ಪ ಸುಖ ಸಂತೋಷದಲ್ಲಿದ್ದಾವೆ. ಯಾಕಂದ್ರೆ ಅಲ್ಲಿ ಹೇಗೆ ಅಂದ್ರೆ ಬೆಳಿಗ್ಗೆ ಹೋಗಿ ಆನೆನ ಕರ್ಕೊಂಡು ಬರ್ತಾರೆ, ಕಾಡಿಂದ ಸ್ನಾನ ಮಾಡಿಸ್ತಾರೆ, ಇಲ್ಲ ಸ್ವಲ್ಪ ಜನಗಳಿಗೆ ತೋರಿಸಿ ಮಧ್ಯಾಹ್ನ ಮೇಲೆ ಮತ್ತೆ ಕಾಡಿಗೆ ಬಿಡ್ತಾರೆ. ಹಾಗಾಗಿ ಅಲ್ಲಿ ಆದ್ರೂ ಒಂದು ಸ್ವಚ್ಛಂದ ಬದುಕು, ರಾಜನ್ ತರ ಇದ್ದ ಒಂದು ಆನೆ ಬೇಕಾಗಿದ್ದು ತಿನ್ಕೊಂಡು ಅದ್ರದ್ದೇ ಆದ ಸ್ವಾತಂತ್ರ್ಯದ ಅದರಲ್ಲಿ ಅದಕ್ಕೆ ಬೇಕಾದ ಕಡೆ ತಿರುಗಾಡ್ಕೊಂಡಿದ್ದು ಒಂದು ಆನೆ ಅಲ್ಲಿ ಹೋಗಿ ಇನ್ನು ಅದೊಂದು ಜೀವಾವಧಿ ಶಿಕ್ಷೆ, ಒಂದು ಜೈಲು ಅಷ್ಟೇ, ಜೈಲು ಸೇರಾಯ್ತು.
ಭಾರಿ ಅಭಿಮಾನಿಗಳು ಬೇಜಾರು ಮಾಡ್ಕೊಂಡ್ರು ಸರ್ ಇವ್ರದ್ದು, ವಿಕ್ರಾಂತ್ ಅಭಿಮಾನಿಗಳು ಇವತ್ತು.
ಆಮೇಲೆ ಮತ್ತೆ ಏನಾಯ್ತು ಅಂದ್ರೆ, ಒಬ್ಬ ನಿರಪರಾಧಿ, ಒಬ್ಬನಿಗೂ ಇಷ್ಟವರೆಗೂ ಅದರ ಜೀವನದ ಇವತ್ತಿನವರೆಗೂ ಇದ್ರಲ್ಲಿ ಒಬ್ಬನ್ನ ಹೆದರ್ಸ್ಲಿಲ್ಲ, ಒಬ್ಬನ್ನ ಸಾಯಿಸ್ಲಿಲ್ಲ, ಒಬ್ಬನ ಮನೆ ಹಾಳು ಮಾಡ್ಲಿಲ್ಲ, ಒಬ್ಬನ ಮನೆ ಭತ್ತ ತಿನ್ಲಿಲ್ಲ ಹೋಗಿ ಅಂತ ಒಂದು ಪಾಪದ ನಿರಪರಾಧಿ ಆನೆನ ಇವತ್ತು ಸುಮ್ಮನೆ ಹಿಡಿದು ಅದನ್ನ ಜೈಲಿಗೆ ಕಳಿಸಿ. ಆದ್ರೆ ಇದೇ ರೀತಿ ಕೊಡಗಿನಲ್ಲಿ, ಸಕಲೇಶ್ಪುರದಲ್ಲಿ, ಇಲ್ಲ ಮೂಡಿಗೆರೆ ಸೈಡು ದೊಡ್ಡ ದೊಡ್ಡ ಗಂಡಾನೆಗಳನ್ನ ಹಿಡಿದ್ರೆ, ಈಗ ನೋಡಿ ಕೊಲೆ ಮಾಡೋ ಆನೆ ಏನಿದೆ, ನರಹಂತಕ ಆನೆ, ಆ 14-15 ವರ್ಷದ್ದು ಒಂದು ಆ 5G ಆನೆ, ಅದು ಈ ಕ್ಯಾಂಪ್ ಮುಗಿಯೋದ್ರೊಳಗೆ ಇಲ್ಲ ಮುಗಿದು ಒಂದು 15 ದಿವಸಕ್ಕೆ ಇನ್ಯಾರನ್ನ ಕೊಲ್ಲಕ್ಕೆ ಹೊಂಚಾಗ್ತಾ ಉಂಟದು. ಅದನ್ನ ಹಿಡಿಬೇಕು.
ಎಲ್ಲಿದೆ ಸರ್ ಅದೀಗ?
ಆಮೇಲೆ ಆ ಬೇಲೂರು ಆಲೂರು ಭಾಗ ಬಾರ್ಡರ್ ಅಲ್ಲಿ ಈಗ ಒಂದು ಮಕ್ಕನ ಸಿಕ್ಕಾಪಟ್ಟೆ ಪೋಸ್ ಕೊಡೋದು, ಜನಗಳನ್ನ ಅಟ್ಸ್ಕೊ ಬರೋದು, ಮನೆ ಮೇಲೆ ಹತ್ತಿರ ಮನೆ ಸುತ್ತ ತಿರುಗೋದು ಮಾಡ್ತಾ ಇದೆ. ಅವೆಲ್ಲ ಒಂದು 13-14 ವರ್ಷದ ಆನೆ ಕಾಫಿ ತೋಟದಲ್ಲಿ ಯಾವ ಸ್ಪೀಡ್ ಬರ್ತವೆ ಅಂದ್ರೆ, ದೊಡ್ಡ ಆನೆಗಳಿಂದಲಾರ ಹೇಗಾರ ತಪ್ಪಿಸ್ಕೋಬಹುದು, ಆ ಮರಿಗಳ ಆನೆಗಳ ಹತ್ರ ತಪ್ಪಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ಮನೆ ಬಾಗ್ಲಿಗೆ ಬರ್ತವೆ, ಮನೇಲಿದ್ದು ಅದೇ ಈಗ ಏನ್ ಸಾಯಿಸ್ತಾ ಉಂಟು ಗಂಡಾನೆ ಮರಿ, ಮನೆ ಬಾಗ್ಲಿಗೆ ಬರೋದು, ರಾತ್ರಿ ಮನೆ ಹತ್ರ ಬಂದು ನಾಯಿನೆಲ್ಲ ಅಟ್ಟಾಡ್ಸೋದು, ಅಲ್ಲಿ ಕಾರ್ ನಿಲ್ಸಿದ್ರೆ ಕಾರ್ನ ದೂಕೆಂದು ಹೋಗೋದು ಕೆಳಗೋರಿಗೂ, ಮತ್ತೆ ವಾಪಸ್ ದೂಕೆ ಬರೋದು, ಯಾರು ಮಾತಾಡಿ ಕೂಡ ಕಾಡ ಕಾಫಿ ಗಿಡ ಇಲ್ಲ ಕಾಡಲ್ಲಿ ಅಡಿಗೆ ನಿಲ್ಲೋದು, ಆಮೇಲೆ ದಿಢೀರ್ ಬಂದು ದಾಳಿ ಮಾಡ್ತಾ ಇರೋದು. ಅದು ಬಹುಶಃ ಕಾನಳ್ಳಿ ಕುಳ್ಳ ಅಂತ ಒಂದು ನಮ್ಮಲ್ಲಿ ಒಂದಿದೆ, ಅದೇ ಅನಿಸ್ತಾ ಉಂಟು. ಅದನ್ನ ಹಿಡಿಬೇಕು ಇವರು. ಇವ್ರದ್ದು ಈ ಸುಮ್ನೆ ಯಾವ್ದೋ ಪಾಪದಾನ ಹೇಳ್ಕೊಂಡು ದೊಡ್ಡ ಫೋಜ್ ಕೊಡೋದು ನೋಡಿ. ಫಾರೆಸ್ಟ್ನರು ಕಿಂತ ಜಾಸ್ತಿ ಕೆಲಸ ಮಾಡಿರೋದು ನಮ್ಮ ಮಾವುತರು, ನಮ್ಮ ಅಲ್ಲಿಂದ ಬಂದಿರೋ ಕಾವಾಡಿ ಹುಡುಗರು ಎಲ್ಲ. ಒಬ್ಬನೇ ಒಬ್ಬನ್ನ ಕರೆದು ಅಲ್ಲಿ ಒಂದು ಫೋಟೋ ತೆಗೆಸ್ಕೊಂಡಿಲ್ಲ. ಇವರು ದೊಡ್ಡ ಇವರೇ ಹಿಡಿದರಂಗೆ ದೊಡ್ಡ ಪೋಸ್ ಕೊಟ್ರು. ಟಿವಿಯರಿಗೆ ಹೇಳಿದ್ರೆ ಎಲ್ಲ ಮಾವುತರು ಬಂದು ಕಾವಡಿಗಳು ಬಂದು ಅವರು ಫೋಟೋ ತೆಗ್ಸಿದ್ರೆ ಅವರು ಅವ್ರ ಮನುಷ್ಯರಲ್ವ, ಜೀವದ ಹಂಗು ಬಿಟ್ಟು ಡಬಲ್ ಕೆಲಸ ಮಾಡ್ತಾರೆ ಮಾವುತರು. ಕಡೆ ಆನೆ ಮೇಲೂ ಹತ್ಬೇಕು, ಆನೆನೂ ಕಂಟ್ರೋಲ್ ತಗೋಬೇಕು, ಕಾಡಾನೆಗಳನ್ನ ಹಿಡಿಬೇಕು, ಕಾಡಾನೆಗಳು ಫೈಟ್ ಮಾಡಿದ್ರೆ ಅಲ್ಲಿ ಇವ್ರು ತಪ್ಸಕ್ಕೆ ನೋಡ್ಬೇಕು, ಅದ್ರ ಜೊತೆಗೆ ಇವ್ರು ಕಾಡು ನುಗ್ಗಿ ಆನೆನೂ ಹಿಡಿಯಕ್ ಹೋಗ್ಬೇಕು. ನೋಡಿ ಇವತ್ತಲ್ಲಿ ನೋಡಿದ್ರ ನೀವು, ವಿಕ್ರಾಂತನ ಒಬ್ಬ ನಿರಪರಾಧಿ ಆನೆನ ತಗೊಂಡೋಗಿ ಜೈಲಿಗೆ ಹಾಕಿದ್ದು ನಮಗ್ ಭಾರಿ ಬೇಜಾರಾಗಿದೆ. ಹೋಗ್ಲಿ, ಹಿಂದೆ ಆದ್ರೆ ಮೌಂಟೇನ್ ಆನೆ ಇರ್ಬೋದು, ಆಮೇಲೆ ಬಂದ ಕರಡಿ ಇರ್ಬೋದು, ಅವುಗಳಾದ್ರೆ ಮನುಷ್ಯರು ಸಾಯಿಸ್ತಾ ಇದ್ದು. ಈ ಅದು ಇರ್ಲಿ, ಮನುಷ್ಯರು ಸಾಯಿಸ್ತಾರ ಆನೆ ಈಗ ಎಲ್ಲೋ ಹೋಗಿ ಅಡಿಗೆ ಕೂತಿದಲ್ಲ, ಅದನ್ನ ಹಿಡಿಲಿಲ್ಲ ಅಂದ್ರೆ ಮತ್ತಿನ್ನೊಂದು ವಾರ 15 ದಿವಸ ಇಲ್ಲ ನಾಳೆ ಇಲ್ಲ ಇನ್ 2 ದಿವಸದಲ್ಲಿ ಅದು ಮನುಷ್ಯರನ್ನ ಹೊಂಚಾಕಿ ಸಾಯಿಸ್ತದಲ್ಲ. ಈಗ ಅದನ್ನ ಕಂಟ್ರೋಲ್ ಮಾಡಾರ ಯಾರು? ಅದನ್ನ ಯಾರು ಹಿಡಿಯಾರು? ಮೊನ್ನೆ ಆ ಲೇಡಿ ಒಬ್ಳು ನೋಡಿ, ಶೀಲಮ್ಮ ಒಂದು ಮರ, ನಾನು ಅವತ್ತು ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ಭೀಮನ್ ಟೀಮನ್ನ ಹೋಗ ಕಾಡೊಳಗೆ ಹೋಗ್ತಾ ಇದ್ದೇವೆ. ಕಾಡಿಂದ ಹೊರಗೆ ಬಂದ ಕೂಡಲೇ ನಂಗೆ ಮೆಸೇಜ್ ಬಂತು. ನನಗೂ ಅಲ್ಲಿಗೂ ಒಂದು ಏರ್ ಡಿಸ್ಟೆನ್ಸ್ ಒಂದು 2 ಕಿಲೋಮೀಟರ್ ಆಗ್ಬೋದು. ಆ ಸುಶೀಲಮ್ಮ ಊರ ಹತ್ರನೇ, ಮನೆ ಹತ್ರನೇ ಒಂದು ಏಣಿ ಇಟ್ಕೊಂಡು ಮರ ಇದನ್ನು ಕುಯ್ತಾ ಇದ್ದವಳು ಮೆಣಸ. ಈ ಆನೆದು ದಾರಿನೇ ಅಲ್ಲ ನೋಡಿ, ಕರಡಿ ಇರ್ಬೇಕು, ಮೌಂಟೇನ್ ಇರ್ಬೋದು, ಇನ್ನು ಬೇರೆ ಬೇರೆ ಆನೆಗಳು ಕೊಡಗು ಭಾಗದಲ್ಲಿ ಮನುಷ್ಯರು ಸಾಯಿಸಿರ್ಬೋದು. ಅವು ಯಾಕೆ ಸಾಯಿಸಿರೋದು ಅಂದ್ರೆ, ಅದು ಆ ಆನೆ ಬಂದಾಗ ಆ ಎದುರಿಗೆ ಯಾರು ಸಿಕ್ಕಿದಾಗ ಅಟ್ಟಾಡಿಸಿ, ಇಲ್ಲ ಅಂದ್ರೆ ಎದುರಿಗೆ ಸಡನ್ ಸಡನ್ ಅರ್ಧ 5 ಅಡಿ 10 ಅಡಿ ಸಿಕ್ಕಿದಾಗ ಗಾಬರಿಯಿಂದಲೋ ಇಲ್ಲ ಸೊಂಡ್ಲಲ್ಲಿ ಹೊಡೆದೋ ಸತ್ತೋಗಿರ್ಬೋದು. ಇದು ಹಾಗಲ್ಲ, ಸೌದೆ ಸೌಂಡು, ಸೌದೆ ಕಡಿಯ ಸೌಂಡ್ ಆಗ್ಲಿ, ಮಾತಾಡೋ ಸೌಂಡ್ ಆಗ್ಲಿ, ನಡ್ಕ ಬಂದ್ ಸೌಂಡ್ ಆದ ಕೂಡಲೇ ಸುಮ್ಮನೆ ರೋಡ್ ಸೈಡ್ ಬಂದು, ಇಲ್ಲ ಅಂದ್ರೆ ಅವ್ರನ್ನ ಹಿಂಬಾಲಿಸಿ ಬಂದು ಸಾಯಿಸ್ತಾ ಉಂಟು. ಸೇಮ್ ನರಭಕ್ಷಕ ಹುಲಿ ಹೆಂಗೆ, ನರಭಕ್ಷಕ ಹುಲಿಗಳು ಹಾಗೆ ಮನುಷ್ಯರನ್ನೇ ಹೊಂಚಿ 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 ಹಿಡಿದು ತಿಂತವೆ. ಇದು ಈಗ ನೋಡಿ, ಕೇವಲ ಒಂದು 25 ದಿವಸದಲ್ಲಿ 3 ಜನನ ಸಾಯಿಸಿ. ಅದು ಯಾವ ಸ್ಟೈಲ್, ಯಾವ ರೀತಿ ಸ್ಟೈಲ್ ಅಂದ್ರೆ, ಫಸ್ಟ್ ಹೋಗಿ ಸೊಂಡ್ಲಲ್ಲಿ ಹೊಡೆಯೋದು, ಅವ್ರು ಬಿದ್ದ ಕೂಡಲೇ ನೇರವಾಗಿ ತಲೆ ಮೇಲೆ ಕಾಲಿಟ್ಟು ತುಣಿಯೋದು.
ಅಷ್ಟೇ. ಮತ್ತಿನ್ನಿ ಬೇರೆ ಕಾಲ್ ಮರಿಯ ಕೆಲವು ಆನೆಗಳೆಲ್ಲ ನಾನು ತುಂಬಾ ನೋಡಿದೀನಿ, ಕಾಲ್ನ ಕಿತ್ತಾಕಿರ್ತವೆ, ಕೈ ಕಿತ್ತಾಕಿರ್ತವೆ, ಇಲ್ಲ ಬೇರೆ ಭಾಗಗಳನ್ನೆಲ್ಲ ತುಣಿತಿರ್ತವೆ, ತುಣು ಸಾಯಿಸಿರ್ತವೆ. ಆದ್ರೆ ಈ ಆನೆ ಕರೆಕ್ಟಾಗಿ ಅದು ಮೂರು ಮನುಷ್ಯರನ್ನು ಸಾಯಿಸಿರೋದು ಒಂದೇ ತರ ಸಾಯಿಸಿರೋದು.
ಹ್ಮ್.
ಹಂಗಾಗಿ ಅದು ಒಂದೇ ಆನೆ. ಅದು ಒಂದು 13ರಿಂದ 14, 15 ವರ್ಷದ ಆನೆ. ಅದನ್ನ ಹಿಡಿಬೇಕು.
ಎಲ್ಲಿಂತ್ರ ಬಂತು ಸರ್ ಇದು?
ಈಗ ಇವ್ರು ಅದನ್ನ ಹಿಡಿಲಿಲ್ಲ ಅಂದ್ರೆ ನಾಳೆ ಜನ ದಂಗೆ ಹೇಳ್ತಾರೆ. ಇವ್ರು ಸುಮ್ಮನೆ ಶೋ ಮಾಡೋದು, ಯಾವ್ದೋ ಒಂದು ದೊಡ್ಡ ಆನೆ ಹಿಡಿಯೋದು ಮಾಡಿದ್ರೆ ಅದು ಆಗಲ್ಲ. ಫಸ್ಟ್ ಇವರು ಆ ಮರಿ ಆನೆಗಳು ಎಷ್ಟಿದಾವೆ, ಆ ಏನು ಒಂದು 13, 14 ವರ್ಷದವು ಅರ್ಧ ಅಡಿ ಕೊರೆ ಆನೆಗಳು ನಮ್ಮ ಹತ್ರನೂ ಫೋಟೋ ಇದಾವೆ. ಆ ಆನೆಗಳನ್ನ ಹಿಡಿಬೇಕು. ಇಲ್ಲ ಅಂದ್ರೆ ಅಲ್ಲೊಂದು ಮಕನ ಇದೆ, ಅದನ್ನ ಹಿಡಿಬೇಕು. ಅದನ್ನ ಬಿಟ್ಟು ಇನ್ನೊಂದು ಗಂಡಾನೆ ಹಿಡಿದು ಶೋ ಮಾಡೋದು ಅದು ಸರಿಯಲ್ಲ.
ಸರ್ ಇದು ಎಲ್ಲಿಂತ್ರ ಬಂದಿದೆ ಸರ್ ಆ ಚಿಕ್ಕ ಚಿಕ್ಕ ಆನೆಗಳು?
ಅವು ಇಲ್ಲೇ ಹುಟ್ಟಿ ಬೆಳೆದವು. ಅದು ಬಹುಶಃ ಯಾವುದು ಅಂದ್ರೆ ಆ ಗಂಡಾನೆ ಒಂದು ಕಾನಳ್ಳಿ ಕುಳ್ಳ ಇರ್ಬೋದು, ಅದು ಇಲ್ಲೇ ಹುಟ್ಟಿದ್ದು.
ಆದ್ರೆ ಹ್ಮ್
ಇಲ್ಲ ಅಂದ್ರೆ ಈಗ ಹೋದ ವರ್ಷ BCCF ಬಂದಾಗ ಇವರು ಶಬಾಷ್ಗಿರಿ ತಗಣಕ್ಕೆ ಆಗಿ ಮರಿ ಹೊಡೆದ್ರು. ಮರಿ ಜೊತೆ ಒಂದು 15 ವರ್ಷದ ಒಂದು ಗಂಡಾನೆ ಇತ್ತು ಮರಿ, ಅದು ಮರಿನೇ.
ಹ್ಮ್
ಇದು ಹೊಡೆದಿದ್ದು 6-7 ವರ್ಷದ್ದು. ಆ ಗಂಡಾನೆ ಇರ್ಬೋದು. ಅದು ಆಮೇಲೆ ಅದು ಮನುಷ್ಯನ ಮೇಲೆ ದ್ವೇಷ ಆಗಿ ಅದು ಸಾಯಿಸ್ತಾ ಇರ್ಬೋದು. ಇಲ್ಲ ಅಂದ್ರೆ ಆ ಕಾನಹಳ್ಳಿ ಕುಳ್ಳ ಅಂತ ಒಂದು ಆನೆ ಇದೆ.
ಹ್ಮ್
ಕಾನಹಳ್ಳಿ ಅಂದ್ರೆ ನಿನ್ನೆ ಮೊನ್ನೆ ಎಲ್ಲ ಇತ್ತಲ್ಲ ಕಾನನಹಳ್ಳಿ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್, ಅಲ್ಲಿದೊಂದು ಆನೆ.
ಹ್ಮ್.
ಆ ಆನೆ ಇಲ್ಲಿ ಹುಟ್ಟಿ ಬೆಳೆದ ಆನೆಗಳೇ ಅವು, ಅವೇನ್ ಬೇರೆ ಕಡೆಯಿಂದ ಬಂದವಲ್ಲ.
ಈಗ ನರಹಂತಕ ಆಗ್ಬಿಟ್ಟಿದಾವೆ.
ಅವು ಈಗ ನರಾಂತಕ ಆನೆಗಳಾಗಿದ್ದಾವೆ. ಅವು ಯಾವ ಸಮಯದಲ್ಲಿ ಬರ್ತವೆ ಅಂತ ಹೇಳಕ್ಕಾಗಲ್ಲ. ನಾನೊಂದು ವಿಡಿಯೋ ಬೇಕಾದ್ರೆ ಕಳಿಸ್ತೀನಿ. ಅದು ಪ್ಲಾಂಟರ್ ಮನೆಗಳ ಬಾಗ್ಲಿಗೆ ಬಂದು ಅಂಗಳದಲ್ಲಿದ್ದ ಕಾರ್ಗಳನ್ನ ದೂಕ್ಕೊಂಡು ಹೋಗೋದು, ಮತ್ತು ವಾಪಸ್ ದೂಕೋದು, ನಾಯಿಗಳನ್ನ ಅಟ್ಟಾಡ್ಸೋದು, ನಾಯಿಗಳನ್ನ ಒದಿಯಕ್ ಬರೋದು ಮಾಡ್ತಾ ಇದೆ ಅದು. ಮತ್ತೆ ಅದು ಬೇಗ ಮನುಷ್ಯರು ನೋಡಿಕೊಳ್ಳಿ ಉದ್ರೇಕಗೊಳ್ತದೆ.
ಹ್ಮ್.
ಆಮೇಲೆ ಹೋಗಿ ಮುಲಾಜಿಲ್ದಲೇ ಡ್ಯಾಶ್ ಹೊಡೆದು ಬೀಳಿಸಿ ತಲೆ ತುಣಿತಾ ಉಂಟು. ಅದನ್ನ ಹಿಡಿಬೇಕು. ಅದನ್ನ ಹಿಡಿಯಕ್ಕಾಗಿ ಬೇಲೂರು MLA ಗಲಾಟೆ ಮಾಡಿದ್ದಿರ್ಬೋದು, ಜನಗಳು ಗಲಾಟೆ ಮಾಡಿರ್ಬೋದು, ಅರಳಿಯಲ್ಲಿ ಸ್ಟ್ರೈಕ್ ಆಗಿದ್ದಿರ್ಬೋದು, ಕೋಗಡಲ್ಲಿ ಸ್ಟ್ರೈಕ್ ಆಗಿದ್ದಿರ್ಬೋದು, ಬೇಲೂರಲ್ಲಿ ಸ್ಟ್ರೈಕ್ ಆಗಿದ್ದಿರ್ಬೋದು, ಇಲ್ಲ ಬೇಲೂರಿಂದ ನಡ್ಕೊಂಡು ಹೋಗಿ ಹಾಸನದಲ್ಲಿ ಸ್ಟ್ರೈಕ್ ಮಾಡಿದ್ದಿರ್ಬೋದು. ಅದು ಆ ನರಾಂತಕ ಆನೆ ಹಿಡಿಯಕ್ ಮಾತ್ರ ಇವರು ಸ್ಟ್ರೈಕ್ ಮಾಡಿದ್ ಬಿಟ್ರೆ, ಯಾವ್ಯಾವ ದೊಡ್ಡ ದೊಡ್ಡ ಆನೆಗಳನ್ನ ಹಿಡಿದು ಇಲ್ಲಿ ಪೋಸ್ ಕೊಡಕ, ಇಲ್ಲಿ ಬೇರೆ ರೀತಿ ಅಲ್ಲಿಂದ ನಮ್ಮ ಮಾನ್ಯ ಸಚಿವರು ಇದಾರಲ್ಲ, ಫಾರೆಸ್ಟ್ ಮಿನಿಸ್ಟರ್ ದಿವಸ ಆರ್ಡರ್ ಕೊಟ್ಟಿದ್ದಿರ್ಬೋದು, ಇಲ್ಲ ನಮ್ಮ MLA ಅವರು ಗಲಾಟೆ ಮಾಡಿದ್ದಿರ್ಬೋದು. ಇದೆಲ್ಲ ಮಾಡಿದ್ದು ಸಾಯಿಸ ಆನೆ ಹಿಡೀರಿ ಅಂತ. ಪಾಪದ ಆನೆಗಳನ್ನೆಲ್ಲ ಹಿಡಿದು ಸುಮ್ಮನೆ ಇಡೀ ಸ್ಟೇಟ್ ಅಲ್ಲಿ ಎಲ್ಲ ಕಡೆ ಹೆಸರು ತಗನಕಲ್ಲ. ಈಗ ಇರೋದು ಫಾರೆಸ್ಟ್ ಇಲಾಖೆರಿಗೆ ನೋಡಿ, ಇನ್ನು 15 ದಿವಸದಲ್ಲಿ ಯಾವನ್ನಾರು ಸಾಯಿಸ್ತದೆ, ಇಲ್ಲ ನಾಳೆನೆ ಸಾಯಿಸ್ಬೋದು. ನನಗೆ ನಿನ್ನೆ ಹೋದಾಗ ಹಂಗಲ್ಲೊಬ್ಬ ನನ್ನ ಮುಸ್ಲಿಂ ಒಬ್ಬ ಸಹೋದರರು ಅಣ್ಣ ನೋಡಿ, ಫಾರೆಸ್ಟ್ ಹೇಳಿದ್ ಕೇಳೋದಿಲ್ಲ, ನೀವಾರ ಹೇಳಿ. ಇನ್ನೇ ರಾತ್ರಿ ನೋಡಿ ಆ ಅರ್ಧ ಅಡಿ ಕೊರೆದು ನಮ್ಮ ಎಲ್ಲ ಕಿತ್ತು ಬಂತು ರೋಡಲ್ಲಿ, ನಾವು ಹೀಗಾದ್ರೆ ಹೇಗ್ ಬದುಕೋದು ಅಂತ. ಇಲ್ಲ ಸಾಹೇಬ್ರೆ, ನಾನು ಏನಾದ್ರು ಮಾಡ್ತೀನಿ ತಡೀರಿ, ಮಾತಾಡ್ತೀನಿ ಅಂತ ಹೇಳಿ ಅವ್ರಿಗೆ ಒಂದು ಸಮಾಧಾನ ಹೇಳಿ ಕಳಿಸ್ದೆ. ಹಾಗಾಗಿ ಇನ್ನು 2 ದಿವಸದಲ್ಲಿ ಸುಮ್ಮನೆ ದೊಡ್ಡ ಆನೆ, ಆ ಆನೆ, ಈ ಆನೆ ಅನ್ನೋಕ್ಕಿಂತ ಯಾವ್ದಾರ ಒಂದು 2 ಇಲ್ಲ 3 ಒಂದು 15 ವರ್ಷದ ಅರ್ಧ ಅಡಿ ಕೊರೆ ಇರೋವನ್ನ ಆನೆಗಳನ್ನ ಹುಡುಕಿ ಹುಡುಕಿ ಹಿಡಿದು, ಜೊತೆಗೆ ಅದೊಂದು ತರಲೆ ಇದೆ ಅಲ್ಲ ಮಕನ, ಅದು ಈ ಸತಿ ಕಳೆದ ಸತಿ ಬೇಸಿಗೆಯಲ್ಲಿ ಒಬ್ಬ ಪ್ಲಾಂಟರ್ನ ಅಟ್ಟಿಸ್ಕೊಂಡು ಹೋಗಿ ಒಂದು RCC ಮನೆ ಮೇಲೆ ಹತ್ತಿದ್ರು ಬಿಡ್ಲಿಲ್ಲ ಅದು.
ಹಾ ಸರ್. ಹಾ ಸರ್.
ಕೆಳಗಡೆನೆ ಮುಂದ್ಲ ಕಾಲ್ ಕರೆದು ಶೋ ಮಾಡ್ತಾ ಇತ್ತು. ಅದು ಈಗಿದೆ ಬೇಲೂರು ಆಲೂರು ಭಾಗದಲ್ಲಿದೆ, ಅದನ್ನ ಹಿಡಿಬೇಕು ಅದನ್ನ.
ಹಾ ಸರ್.
ಇಷ್ಟೆಲ್ಲ ಆಗಿದೆ. ಈಗ ಜನಗಳೆಲ್ಲ ರೊಚ್ಚಿದ್ದಾರೆ. ಒಬ್ಬ ಯಾರು ಸತ್ರೆ ಇಲ್ಲ ಕೈಕಾಲು ಮುರ್ಕಂದ್ರೆ ಜನಗಳು ಫಾರೆಸ್ಟ್ ಆಫೀಸಿಗೆ ಇಲ್ಲ ಫಾರೆಸ್ಟ್ಗಳ ಮೇಲೆ ಮುಗಿಬೀಳ್ತಾರೆ. ಇಷ್ಟು ಆಗಿದೆ ಬೇಲೂರು ತಾಲೂಕಲ್ಲಿ. ಈಗ ಯಾವ ಮಟ್ಟಕ್ಕೆ ಆಗಿದೆ ಅಂದ್ರೆ, ನಾನು ಆನೆಗಳ ಪರ ಆದ್ರೂ ಮನುಷ್ಯರು ಬೇಕು, ಮನುಷ್ಯರು ಬದುಕ್ಬೇಕು, ಆನೆಗಳು ಬದುಕ್ಬೇಕು. ಯಾವ ಮಟ್ಟಕ್ಕೆ ಆಗಿದೆ ಅಂದ್ರೆ, ಒಬ್ಬ ಮನುಷ್ಯ ಎಲ್ಲಾರ ಹೋಗಿ ಒಂದು ಮೊಬೈಲ್ ಆಫ್ ಆಗಿದ್ರೆ, ಆಫ್ ಆಗಿ ಅವನೆಲ್ಲರ ಮನೆಗೆ ಇನ್ನು ರಾತ್ರಿ ಆದ್ರೂ ಬರ್ಲಿಲ್ಲ ಅಂದ್ರೆ ಅವನು ಮನೆಯವರೆಲ್ಲ ಅವನು ಆನೆಗೆ ಸಿಕ್ಕಿ ಸತ್ತಾನೆ ಅಂತ ಹೇಳಿ ತಿಳ್ಕೊಂಡು ಅಳ್ತಾ ಕೂರ್ತಾರೆ. ಆ ಮಟ್ಟಕ್ಕಾಗಿದೆ. ಇದೇ ಪರಿಸ್ಥಿತಿ 5-6 ವರ್ಷದ ಹಿಂದೆ ಆಲೂರು ತಾಲೂಕು ಸಕಲೇಶ್ಪುರ ಭಾಗ ಮಗ್ಗೆ ಭಾಗದಲ್ಲಿತ್ತು. ಮಗ್ಗೆ ಭಾಗದಿಂದ ನಿಧಾನವಾಗಿ ಆನೆಗಳು ಸಕಲೇಶ್ಪುರ ತಾಲೂಕಿಗೆ ಬಂದು, ಸಕಲೇಶ್ಪುರ ತಾಲೂಕಿಂದ ಈಗ ಬೇಲೂರು ತಾಲೂಕಿಗೆ ಹೋಗಿ ಸೇರಿದವು. ಸೇರಕ್ ಕಾರಣ ನಾವೇ. ಒಂದು ಆನೆ ನರಹಂತಕ ಆಗಕ್ ಕಾರಣನೂ ಮನುಷ್ಯರೇ ಕಾರಣ. ಪಾಪದ ಎಂತದ ಸೊಪ್ಪು ಏನೋ ತಿನ್ಕೊಂಡು ಅದ್ರ ಪಾಡಿಗೆ ಅದು ಅದ್ರ ಹೊಟ್ಟೆ ಪಾಡೆ. ಒಂದು ಆನೆಗೆ 200-250 ಕೆಜಿ ಫುಡ್ ಬೇಕು, ಅದು ಆಹಾರ ಹುಡ್ಕೊಳಕ್ಕೆ ಅದಕ್ಕೆ 16 ಗಂಟೆ ಬೇಕು ಪಾಪ. ಅದ್ರ ಮಧ್ಯದಲ್ಲಿ ಮನುಷ್ಯರನ್ನ ಕೊಲ್ಲಕ್ಕೆ ಅದಕ್ಕೇನ್ ಗ್ರಾಚಾರನ? ಹುಲಿ ಚಿರತೆಗಳಾದ್ರೆ ನರಭಕ್ಷಕಗಳು, ಅವು ಆಹಾರ ಅಭ್ಯಾಸ ಚೇಂಜ್ ಮಾಡಿದ್ರು, ಇಲ್ಲ ಮನುಷ್ಯನ ಮಾಂಸ ರುಚಿ ಅಂತೆ, ಹಾಗಾಗಿ ರುಚಿ ಹಿಡ್ಕೊಂಡು ಹೊರಟು. ಇಲ್ಲ ಅಂದ್ರೆ ಅದೊಂದು ಕೈ ಹೋಗಿರ್ತದೆ, ಇಲ್ಲ ಏನು ಕಾಲು ಹೋಗಿರ್ತದೆ, ಇಲ್ಲ ಮುದಿ ಆಗಿರ್ತದೆ, ಆಹಾರ ಹುಡ್ಕಕ್ಕಾಗ ತಿನ್ನಕ್ಕಾಗಲ್ಲ, ಕಾಡು ಪ್ರಾಣಿನ ಹಿಡಿಯಕ್ಕಾಗಲ್ಲ ಅಂತ ಆ ರೀತಿ ಹೇಳ್ಬೋದು. ಆದ್ರೆ ಒಂದು ಆನೆ ಸೊಪ್ಪು ತಿನ್ಕೊಂಡು ಅದ್ರ ಪಾಡಿಗಿರ ಒಂದು ಸೌಮ್ಯ ಸ್ವಭಾವದ ಆನೆ ನರ ಹಂತಕ ಕಾರಣ ನಾವು ಮನುಷ್ಯರೇ. ಒಂದ ಗುಂಡು ಹೊಡೆದಿರ್ತಾರೆ, ಇಲ್ಲ ಅದರ ಪಕ್ಕದ ಆನೆ ಜೊತೆ ಹಿಡಿದಿರ್ತಾರೆ, ಇಲ್ಲ ಇನ್ನೇನೋ ಮಾಡಿರ್ತಾರೆ. ಯಾಕೆಂದ್ರೆ ಆನೆಗಳ ಹೆರಿಡಿಟಿ ಇಲ್ಲ, ಅದರದ ವಂಶವಾಹಿಯಾಗಿ ಬಂದಿದೆ ಸೇಡ್ ತೀರಿಸ್ಕೊಳ ಮನೋಭಾವನೆ. ಹಾಗಾಗಿ ಸೇಡ್ ತೀರ್ಸ್ಕೊಂತವಷ್ಟೇ. ಯಾವ ಆನೆ ಸಾಯಿಸ್ತಾ ಇದೆ ಅದನ್ನ ಹುಡುಕಿ ಇನ್ನೂ 15 ದಿವಸ ಕ್ಯಾಂಪ್ ಇರ್ಲಿ, ಏನ್ ಇವ್ರ ಮನೆ ಯಾರ ಮನೆ, ಸರ್ಕಾರ ದುಡ್ಡು ಸರ್ಕಾರಕ್ಕೆ ನಾವು ಪ್ರಜೆಗಳು ಕೊಟ್ಟು ಟ್ಯಾಕ್ಸ್ ಅಷ್ಟೇ, ಟ್ಯಾಕ್ಸ್ ದುಡ್ಡೆಲ್ಲ ಏನೋ ಮಾಡ್ತಾರೆ.
ಅದಿರ್ಲಿ, ಇವ್ರಿಗೆ ಇರ್ಲಿ 15 ದಿವಸ ಕ್ಯಾಂಪ್ ಇಲ್ಲೇ ಪಟ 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 ಅಂತ ಒಂದು ವಾರದಲ್ಲಿ 3-4 ಆನೆ ಹಿಡಿದಿದ್ದೇ ಹಿಡಿಬೇಕು ಅಂತ ಉಂಟಾ?
ಇಲ್ಲ.
ಇನ್ನು ನಾಳೆಯಿಂದ ಇದು ಆಗಿದ್ದಾಗೋಯ್ತು ತಪ್ಪು. ಆ ಇವುಗಳನ್ನೇ ಹಿಡಿಬೇಕು ಹುಡುಕಿ ಹುಡುಕಿ. ಇಲ್ಲ ಅಂದ್ರೆ ಬೇಲೂರು ಜನ ದಂಗೆ ಹೇಳ್ತಾರೆ. ಪ್ಲಾಂಟೇಶನ್ ಏರಿಯಾ ಉಂಟ, ಬೇಲೂರನ್ನ ಎರಡು ಭಾಗ ಮಾಡ್ಬೋದು. ಒಂದು ಭಾಗ ಬಯಲುಸೀಮೆ, ಒಂದ್ ಏನು ಬೇಲೂರಿಂದ ಈ ಸೈಡ್ ಮೂಡಿಗೆರೆ ಸಕಲೇಶ್ಪುರ ಸೈಡ್ ಎಲ್ಲ ಪ್ಲಾಂಟೇಶನ್ ಏರಿಯಾ, ಕಾಡಿರೋ ಏರಿಯಾ. ಆ ಕಡೆ ಎಲ್ಲ ಬಯಲುಸೀಮೆ. ಬಯಲುಸೀಮೆರಿಗೆ ಏನ್ ತೊಂದರೆ ಇಲ್ಲ. ಏನ್ ಬೇಲೂರಿಂದ ಹೆಗ್ಟಿ ಹೊಳೆಯಿಂದ ಈ ಭಾಗ ಇದೆ, ಈ ಹೊಳೆಯ ಬಲದಂಡೆ ಏನಿದೆ ಅದು ಕಂಪ್ಲೀಟ್ ಮಲೆನಾಡು. ಮಲೆನಾಡು ಜನಗಳು ಯಾವ ಮಟ್ಟಕ್ಕೆ ಆಗಿದ್ದಾರೆ ಅಲ್ಲಿ ಅಂದ್ರೆ, ಒಂದು ಫೋನ್ ಸ್ವಿಚ್ ಆಫ್ ಆಗಿ ಮನೆ ಬರ್ಲಿಲ್ಲ ಅಂದ್ರೆ ಮನೇಲೆಲ್ಲ ಅಳ್ತಾ ಕುತ್ಕೊಂತಾರೆ, ಆನೆ ಸಿಕ್ಕಿ ಸತ್ತ ಅಂತ. ಆ ಮಟ್ಟಕ್ಕಾಗಿದೆ. ಅದನ್ನ ಮಾಡಬಹುದು, ಅದನ್ನ ತಪ್ಪಿಸ್ಬೇಕು ಅನ್ನೋದಾದ್ರೆ ನಾ ಟ್ರ್ಯಾಕಿಂಗ್ ಮಾಡಿ ಆ ಏನು ಚಿಕ್ಕ ಒಂದು 15 ವರ್ಷ 18 ವರ್ಷ ಆನೆಗಳಿದಾವೆ, ಅವನ್ನ ಒಂದಲ್ಲ 4 ನಾರ ಹಿಡಿದು ತಗೊಂಡೋಗಿ ಎಲ್ಲಾರು ಕೂಡ ಹಾಕ್ಬೇಕು. ಮತ್ತೆ ಬಿಟ್ರೆ ಮತ್ತೆ ಬರ್ತವೆ.